ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕೆ ವಿರುದ್ಧವಾದ ಬಜೆಟ್. ಬಿಎಸ್ಪಿ ರಾಜ್ಯ ಕಾರ್ಯದರ್ಶಿಯಾಗಿ ನಾನು ಮಾತಾಡ್ತಾ ಇದ್ದೀನಿ. ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಬಿಜೆಪಿ ಸರ್ಕಾರ ಮಂಡಿಸಿರುವ ಬಜೆಟ್ ಸಂವಿಧಾನದ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾ ಸಮಪಾಲು ಎಂಬ ಆಶಯದ ವಿರುದ್ಧವಾದ ಬಜೆಟ್ ಆಗಿದೆ. ಐವತ್ತು ಪಾಯಿಂಟ್ ಅರವತ್ತೈದು ಲಕ್ಷ ಕೋಟಿ ರೂಪಾಯಿಗಳ ಬಜೆಟ್ನಲ್ಲಿ ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯ ಕಾಣೆಯಾಗಿದೆ. ವಾರ್ಷಿಕ ಹನ್ನೆರಡು ಲಕ್ಷ ಆದಾಯವರೆಗೆ ತೆರಿಗೆ ಇಲ್ಲ ಎಂಬ ವಿಚಾರವನ್ನೇ ಪ್ರಧಾನವಾಗಿಟ್ಟುಕೊಂಡ ದೊಡ್ಡ ಮಟ್ಟದ ಡಂಗೂರು ಬಾರಿಸುತ್ತಿದೆ. ಆದರೆ ಭಾರತದ ಒಂದು ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯಲ್ಲಿ ಹನ್ನೆರಡು ಲಕ್ಷದವರೆಗೆ ಆದಾಯ ಇರುವ ವ್ಯಕ್ತಿಗಳಾಗಲಿ ಅಥವಾ ಕುಟುಂಬಗಳಾಗಲಿ ಎಷ್ಟಿವೆ ಎಂಬ ಅಂಕಿಅಂಶಗಳನ್ನು ನಾಜೂಕಾಗಿ ಮರೆಮಾಚಲಾಗುತ್ತದೆ. ಕೇಂದ್ರ ಮತ್ತು ರಾಜ್ಯ ಸರ್ಕಾರಿ ನೌಕರರು ಹಾಗೂ ಖಾಸಗಿ ವಲಯದಲ್ಲಿ ದುಡಿಯುತ್ತಿರುವ ಮೂರು ಅಥವಾ ನಾಲ್ಕು ಕೋಟಿ ನೌಕರರಲ್ಲಿ ಎಷ್ಟು ಜನ ಆದಾಯ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚು ಆದಾಯ ಹೊಂದಿದ್ದಾರೆ ಎಂಬ ಅಂಕಿಅಂಶದ ಮೇಲೆ ಬೆಳಕು ಚೆಲ್ಲಿದರೆ ಕೇಂದ್ರ ಸರ್ಕಾರದ ನಾಟಕ ಬಯಲಾಗುತ್ತದೆ. ಮಾಧ್ಯಮ ವರ್ಗದ ಹೆಸರಿನಲ್ಲಿ ನಡೆಯುತ್ತಿರುವ ಈ ವಂಚನೆ ಜಾಲದಲ್ಲಿ ಇಂದಿಗೂ ದೇಶದಲ್ಲಿ ಸರ್ಕಾರಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಹಾರ ಧಾನ್ಯಕ್ಕಾಗಿ ಎಂಬತ್ತು ಕೋಟಿ ಜನ ಸಾಲುಗಟ್ಟಿ ನಿಲ್ಲುತ್ತಿರುವುದನ್ನು ಮರೆಮಾಚಲಾಗುತ್ತದೆ. ಈ ಎಂಬತ್ತು ಕೋಟಿ ಬಡತನ ರೇಖೆಗಿಂತ ಕೆಳಗಿರುವ ಮತ್ತು ಮೇಲಿರುವ ಜನರ ಆರ್ಥಿಕ ಏಳಿಗೆ ಮತ್ತು ಸ್ವಾವಲಂಬಿ ಬದುಕಿಗೆ ಈ ಬಜೆಟ್ನಲ್ಲಿ ಎಷ್ಟು ಹಣವನ್ನು ನೀಡಲಾಗಿದೆ ಎಂಬ ವಾಸ್ತವಾಂಶವನ್ನು ಯಾರೂ ಚರ್ಚಿಸುತ್ತಿಲ್ಲ. ದೇಶದ ನಿಜವಾದ ಏಳಿಗೆ ಎಂದರೆ ದುಡಿಯುವ ಕೈಗಳಿಗೆ ಉದ್ಯೋಗ ಮತ್ತು ಗುಣಮಟ್ಟದ ಶಿಕ್ಷಣ ಮತ್ತು ಆರೋಗ್ಯ, ವಾಸಿಸಲು ಯೋಗ್ಯವಾದ ಮನೆ ಹಾಗೂ ಕೈಗೆಟುಕುವ ಬೆಲೆಯಲ್ಲಿ ಅಗತ್ಯ ವಸ್ತುಗಳ ಲಭ್ಯತೆ ಎಂಬ ಕನಿಷ್ಠ ಜ್ಞಾನವೂ ಇಲ್ಲದ ಜನರ ಕೈಯಲ್ಲಿ ಈ ದೇಶದ ಚುಕ್ಕಾಣೆ ಇದೆ ಎಂಬುದಕ್ಕೆ ಬಜೆಟ್ ಅತಿ ಉತ್ತಮ ಉದಾಹರಣೆಯಾಗಿದೆ.
ಹನ್ನೆರಡು ಲಕ್ಷ ಅಥವಾ ಅದಕ್ಕಿಂತ ಹೆಚ್ಚು ಆದಾಯ ಹೊಂದಿರುವ ಜನರ ಖರೀದಿಸುವ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಮತ್ತು ಅಗತ್ಯ ವಸ್ತುಗಳ ಬೆಲೆಯಲ್ಲಿ ಎಂಬತ್ತು ಕೋಟಿ ಬಡವರು ಮತ್ತು ಬಡ ಮಧ್ಯಮ ವರ್ಗದವರು ಖರೀದಿಸಬೇಕಾಗಿದೆ ಎಂಬ ಸತ್ಯ ಅರ್ಥವಾದರೆ ಈ ಬಜೆಟ್ನಲ್ಲಿ ಪೊಳ್ಳುತನ ಅರ್ಥವಾಗುತ್ತದೆ. ಏಕೆಂದರೆ ಸರ್ಕಾರಕ್ಕೆ ಬರುವ ಅರವತ್ತಕ್ಕಿಂತ ಹೆಚ್ಚು ಆದಾಯ ಅಗತ್ಯ ವಸ್ತುಗಳ ಮೇಲಿನ ತೆರಿಗೆಯಿಂದಲೇ ಬರುತ್ತಿದೆ. ಅದರ ಅರ್ಥ ದೇಶದ ಶ್ರೀಮಂತರಿಗಿಂತ ಅತಿ ಹೆಚ್ಚು ತೆರಿಗೆಯನ್ನು ಪರೋಕ್ಷವಾಗಿ ಬಡವರು ಮತ್ತು ಬಡ ಮಧ್ಯಮ ವರ್ಗದವರಿಂದಲೇ ಸುಲಿಗೆಯಾಗುತ್ತಿದೆ. ಇನ್ನು ಕಡಬಡವರು ಮತ್ತು ಬಡ ಮಧ್ಯಮ ವರ್ಗದವರ ಕುಟುಂಬಗಳಿಗೆ ಜೀವನ ಭದ್ರತೆ ಒದಗಿಸುವ ಸರ್ಕಾರಿ ವಲಯದ ಉದ್ಯೋಗಗಳು ಸೃಷ್ಟಿಯಾಗುತ್ತಿಲ್ಲ. ಇದಕ್ಕೆ ತದ್ವಿರುದ್ಧವಾಗಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಲ್ಲಿ ಜೀವನ ಹಾಗೂ ಉದ್ಯೋಗ ಭದ್ರತೆ ಇಲ್ಲದ ಗುತ್ತಿಗೆ, ಹೊರಗುತ್ತಿಗೆ, ಅತಿಥಿ ಶಿಕ್ಷಕರು ಹಾಗೂ ಉಪನ್ಯಾಸಕರ ಉದ್ಯೋಗಗಳನ್ನು ದೇಶದ ಯುವ ಜನತೆಯನ್ನು ಆಧುನಿಕ ಗುಲಾಮಗಿರಿಗೆ ತಳ್ಳುತ್ತಿವೆ. ಅಂತ ಖಾಸಗಿ ವಲಯದಲ್ಲಿ ಉದ್ಯೋಗ ಭದ್ರತೆ ಇಲ್ಲದ ಕಾಲದಲ್ಲಿಯೂ ಉದ್ಯೋಗ ಕಳೆದುಕೊಳ್ಳುವ ಅಪಾಯವನ್ನು ದೇಶದ ಕೋಟ್ಯಾಂತರ ಯುವ ಜನತೆ ಎದುರಿಸುತ್ತಿವೆ. ಇಂತಹ ವಿಚಾರಗಳು ಬಗ್ಗೆ ಸೂಕ್ಷ್ಮ ಚಿಂತನೆ ಮತ್ತು ಸಂವೇದನೆಯ ಇಲ್ಲದ ಒಣ ಬಜೆಟ್ ಇದಾಗಿದೆ. ಎರಡು ಸಾವಿರ ಹದಿನೆಂಟು ಮತ್ತು ಹತ್ತೊಂಬತ್ತರ ಸಾಲಿನಲ್ಲಿ ಶೇಕಡ ಮೂರು ಪಾಯಿಂಟ್ ಎಪ್ಪತ್ತೈದರಷ್ಟು ಮೀಸಲಿದ್ದ ಅನುದಾ ಅನುದಾನವನ್ನು ಈ ಬಜೆಟ್ನಲ್ಲಿ ಶೇಕಡ ಎರಡು ಪಾಯಿಂಟ್ ಐವತ್ಮೂರಕ್ಕೆ ಇಳಿಸುವ ಮೂಲಕ ದೇಶದ ಶಿಕ್ಷಣ ಕ್ಷೇತ್ರವನ್ನು ದುರ್ಬಲಗೊಳಿಸಲಾಗುತ್ತದೆ. ಹಾಗೆ ಆರೋಗ್ಯ ಕ್ಷೇತ್ರದಲ್ಲಿ ಶೇಕಡ ಎರಡು ಪಾಯಿಂಟ್ ನಲವತ್ತೇಳರಿಂದ ಒಂದು ಪಾಯಿಂಟ್ ತೊಂಬತ್ನಾಲ್ಕಕ್ಕೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಒಂದು ಪಾಯಿಂಟ್ ಎಪ್ಪತ್ತೈದರಿಂದ ಒಂದು ಪಾಯಿಂಟ್ ಹದಿನೆಂಟಕ್ಕೆ ಇಳಿಸಲಾಗಿದೆ. ಗ್ರಾಮೀಣ ಅಭಿವೃದ್ಧಿ ಅನುದಾನವನ್ನು ಶೇಕಡ ಆರು ಪಾಯಿಂಟ್ ಮೂರರಿಂದ ಶೇಕಡ ಐದು ಪಾಯಿಂಟ್ ಇಪ್ಪತ್ತ ಆರಕ್ಕೆ ಇಳಿಸಲಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಕೃಷಿಗೆ ಒಂದು ಪಾಯಿಂಟ್ ಮೂವತ್ತೊಂದು ಲಕ್ಷ ಕೋಟಿ ಅನುದಾನ ನೀಡಿದರೆ ಈ ಸಾಲಿನಲ್ಲಿ ಒಂದು ಪಾಯಿಂಟ್ ಇಪ್ಪತ್ತೇಳು ಲಕ್ಷ ಕೋಟಿಗೆ ಇಳಿಸಲಾಗಿದೆ. ರಸಗೊಬ್ಬರ ಸಹಾಯಧನ ಸಹ ಒಂದು ಪಾಯಿಂಟ್ ಎಪ್ಪತ್ತೊಂದು ಲಕ್ಷ ಕೋಟಿಯಿಂದ ಒಂದು ಪಾಯಿಂಟ್ ಅರವತ್ತೇಳು ಲಕ್ಷ ಕೋಟಿಗೆ ಇಳಿಸಲಾಗಿದೆ. ಅಂದರೆ ಕೃಷಿ ಮತ್ತು ರೈತರ ಅಭಿವೃದ್ಧಿ ಇಲಾಖೆಗೆ ಕಳೆದ ವರ್ಷಕ್ಕಿಂತ ಈ ವರ್ಷ ಶೇಕಡ ಮೂರರಷ್ಟು ಅನುದಾನವನ್ನು ಕಡಿತಗೊಳಿಸಲಾಗಿದೆ. ರೈತರ ಬಹು ವರ್ಷಗಳ ಬೇಡಿಕೆ ಮತ್ತು ಹೋರಾಟ ಹೋರಾಟವಾಗಿರುವ ಕನಿಷ್ಠ ಬೆಂಬಲ ಬೆಲೆ ಗ್ಯಾರಂಟಿ ಕಾಯ್ದೆಯ ಬಗ್ಗೆ ಈ ಬಜೆಟ್ನಲ್ಲಿ ಚಕಾರವನ್ನೇ ಎತ್ತುತ್ತಿಲ್ಲ. ಕೃಷಿ ಕಾರ್ಮಿಕರಿಗೆ ಕೂಲಿ ಒದಗಿಸುವ ನರೇಗಾ ಯೋಜನೆಗೆ ಕಳೆದ ವರ್ಷ ನೀಡಿದ್ದ ಎಂಬತ್ತೊಂಬತ್ತು ಪಾಯಿಂಟ್ ಒಂದು ನೂರ ಐವತ್ ಐವತ್ಮೂರರಷ್ಟು ಅನುದಾನವನ್ನು ಈ ಬಜೆಟ್ನಲ್ಲಿ ನೀಡಲಾಗಿದೆ. ಆ ಮೂಲಕ ಕೃಷಿ ಕಾರ್ಮಿಕರನ್ನು ನಿರ್ಲಕ್ಷ್ಯ ಮಾಡಲಾಗಿದೆ.
ಇನ್ನು ಸಾಮಾಜಿಕ ಮತ್ತು ಆರ್ಥಿಕ ನ್ಯಾಯಕ್ಕಾಗಿ ಹೋರಾಟ ನಡೆಸುತ್ತಿರುವ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗ, ಹಿಂದುಳಿದ ವರ್ಗ ಮತ್ತು ಅಲ್ಪಸಂಖ್ಯಾತರ ಹಿತಾಸಕ್ತಿ ಕುರಿತಂತೆ ಸಂಪೂರ್ಣವಾಗಿ ಈ ಬಜೆಟ್ ಜಾಣ ಮೌನವಾಗಿದೆ. ವಿಪರ್ಯಾಸವೇನೆಂದರೆ ಮುಂದಿನ ಐದು ವರ್ಷಗಳಲ್ಲಿ ಐದು ಲಕ್ಷ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮಹಿಳೆಯರನ್ನು ಉದ್ಯಮಿಗಳನ್ನಾಗಿ ಮಾಡಲು ತಲಾ ಎರಡು ಕೋಟಿ ರೂಪಾಯಿ ಸಾಲ ಸೌಲಭ್ಯ ಒದಗಿಸುವ ಜನಪ್ರಿಯ ಘೋಷಣೆ ಮಾಡಲಾಗಿದೆ. ಆದರೆ ಈ ಯೋಜನೆಗೆ ಒದಗಿಸಲಾಗದ ಅನುದಾನದ ಬಗ್ಗೆ ಚಕಾರವನ್ನೇ ಎತ್ತಿಲ್ಲ. ಇಡೀ ಬಜೆಟ್ ಮಧ್ಯಮ ವರ್ಗವನ್ನು ವೋಟ್ ಬ್ಯಾಂಕ್ ಮಾಡಿಕೊಳ್ಳುವ ಹಾಗೂ ಶ್ರೀಮಂತ ಉದ್ಯಮಗಳನ್ನು ಮತ್ತಷ್ಟು ಕೊಬ್ಬಿಸುವ ದಿಶೆಯಲ್ಲಿ ನ್ಯಾಯವಾಗಿ ತಯಾರಿಸಲಾಗಿದೆ. ದೇಶದ ಆರ್ಥಿಕ ತಜ್ಞರು, ಬುದ್ಧಿಜೀವಿಗಳು, ಪ್ರಜ್ಞಾವಂತರು, ಆಳುವ ಸರ್ಕಾರಗಳ ಈ ವಂಚನೆಯ ಬಗ್ಗೆ ಗಟ್ಟಿ ಧ್ವನಿ ಎತ್ತಬೇಕಾಗಿದೆ. ಜೈ ಭೀಮ್. ಇವತ್ತಿನ ದಿವಸ ಈ ಪತ್ರಿಕೆಗೋಷ್ಠಿಯ ಉದ್ದೇಶಿಸಿ ನಮ್ಮ ರಾಜ್ಯ ಸಮಿತಿಯ ಏನು ಆದೇಶ ಇದೆ, ಅದು ನಾವು ಇವತ್ತು ಜಿಲ್ಲಾ ಘಟಕ ವತಿಯಿಂದ ಈ ಬೀದರ್ ಜಿಲ್ಲೆಯಲ್ಲಿ ಮಾಡಿದ್ದೀವಿ. ವಿಶೇಷವಾಗಿ ಬೀದರ ಜಿಲ್ಲೆಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಕಪಿಲ್ ಗೋಡ್ಬಲೆಜಿಯವರೇ, ಅದೇ ರೀತಿ ಇನ್ನೊಬ್ಬರು ಜಿಲ್ಲಾ ಉಸ್ತುವಾರಿ ಆಗಿರ್ತಕ್ಕಂಥ ಜಾಫರ್ ಖುರೇಶಿ ಅವರೇ, ಜಿಲ್ಲಾ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸಚಿನ್ ಗಿರಿ ಅವರೇ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳ ಆಗಿರ್ತಕ್ಕಂಥ ಶಕ್ತಿಕಾಂತ್ ಬಾವಿದೊಡ್ಡಿ ಅವರೇ, ನಾರ್ತ್ ಅಧ್ಯಕ್ಷರಾಗಿರ್ತಕ್ಕಂಥ ಮಹೇಶ್ ಬೋಲಾ ಅವರೇ, ಔರಾದಿನ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಅವರೇ, ಇವರೆಲ್ಲ ಈ ಪತ್ರಿಕೆಗೋಷ್ಠಿಯಲ್ಲಿ ಇದ್ದಾರೆ. ಮತ್ತು ಜಿಲ್ಲಾಧ್ಯಕ್ಷರು ಇದು ಮುಂದೆ ಮಾತಾಡ್ತಾರೆ.
ಮಾಧ್ಯಮದವರು ಆಗಮಿಸಿದ್ದಾರೆ. ಅವರಿಗೆ ಬಹುಜನ್ ಸಮಾಜ ಪಾರ್ಟಿ ಜಿಲ್ಲಾ ಘಟಕದ ವತಿಯಿಂದ ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರುತ್ತಾ, ಇಂದಿನ ಪತ್ರಿಕಾಗೋಷ್ಠಿಯ ವಿಶೇಷ ಸುದ್ದಿ ಏನಂತಂದ್ರೆ, ಬಹುಜನ್ ಸಮಾಜ ಪಾರ್ಟಿ ಇಡೀ ರಾಜ್ಯಾದ್ಯಂತ ಕೇಂದ್ರದಲ್ಲಿ ಏನಿವತ್ತು ಮೋದಿ ನೇತೃತ್ವದ ಸರ್ಕಾರ ಕೇಂದ್ರ ಬಜೆಟ್ ಮಂಡನೆಯಾಗಿದೆ. ಆ ಬಜೆಟ್ ಮಂಡನೆ ಕುರಿತು ಆ, ಬಹುಜನ್ ಸಮಾಜ ಪಾರ್ಟಿ ರಾಜ್ಯಾದ್ಯಂತ ಈ ಒಂದು ಪತ್ರಿಕಾಗೋಷ್ಠಿ ನಡೆಸುವ ಮೂಲಕ ಬಜೆಟ್ನಲ್ಲಿ ಈ ದೇಶದಲ್ಲಿ ಎಸ್ ಸಿ ಎಸ್ ಟಿಗಳು ಮತ್ತು ಒ ಬಿ ಸಿಗಳಿಗೆ ಯಾವ್ಯಾವ ಸವಲತ್ತುಗಳನ್ನ ಕಡೆಗಣಿಸಿದ್ದಾರೆ ಬಜೆಟ್ ಅಲ್ಲ ಅಂತ ಹೇಳಿ ಸವಿವರವಾಗಿ ಈ ಪತ್ರಿಕಾಗೋಷ್ಠಿ ಮೂಲಕ ನಾವು ತಿಳಿಸ್ಕೊಡ್ತೇವೆ. ಮೊಟ್ಟ ಮೊದಲನೇದಾಗಿ ಈ ಪತ್ರಿಕಾಗೋಷ್ಠಿಯಲ್ಲಿ ನಮ್ಮ ರಾಜ್ಯ ಕಾರ್ಯದರ್ಶಿಗಳಾದ ಹಿರಿಯ ಸಹೋದರ ಜ್ಞಾನೇಶ್ವರ್ ಸಿಂಗಾರೆ ಅವರು, ಅದೇ ರೀತಿಯಾಗಿ ಪತ್ರಿಕಾಗೋಷ್ಠಿಗೆ ನಮ್ಮ ಬೀದರ್ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷರಾದ ಸಹೋದರ ಕಪಿಲ್ ಗೋಡ್ಬೋಲೆ ಅವರು, ಬೀದರ್ ಉತ್ತರ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಮಹೇಶ್ ಭೋಲಾ ಅವರು, ಔರಾದ್ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕಪ್ಲಾಪುರಿ ಅವರು, ಅದೇ ರೀತಿಯಾಗಿ ಬೀದರ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಸಹೋದರ ಶಕ್ತಿಕಾಂತ್ ಭಾವಿದೊಡ್ಡಿ ಅವರು, ಮತ್ತೋರ್ವ ಹಿರಿಯ ಮತ್ತು ಬೀದರ್ ಜಿಲ್ಲಾ ಉಸ್ತುವಾರಿಗಳು ಬಹುಜನ್ ಸಮಾಜ ಪಾರ್ಟಿ ಜಾಫರ್ ಖುರೇಶಿ ಅವರು ಸಹ ಈ ಪತ್ರಿಕಾಗೋಷ್ಠಿಯಲ್ಲಿ ಆಗಮಿಸಿದ್ದಾರೆ. ಇದೀಗ ರಾಜ್ಯ ಕಾರ್ಯದರ್ಶಿಗಳಾದ ಜ್ಞಾನೇಶ್ವರ್ ಸಿಂಗಾರಿ ಅವರು ಪತ್ರಿಕಾಗೋಷ್ಠಿಯನ್ನು ಕುರಿತು ಸವಿವರವಾಗಿ ವಿವರ ನೀಡ್ತಾರೆ.
ಸ್ವಾಗತವನ್ನು ಕೋರ್ತೇನೆ. ಏನಿವತ್ತು ಕೇಂದ್ರ ಸರ್ಕಾರ, ಬಿಜೆಪಿ ಸರ್ಕಾರ, ಹೀಗಾಗಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ಬಿಜೆಪಿ ಸರ್ಕಾರ ಏನು ಕೇಂದ್ರ ಬಜೆಟ್ ಘೋಷಣೆ ಮಾಡಿದೆ, ಅದರಲ್ಲಿ S C S T, O B C, minorities ಮತ್ತು ಎಲ್ಲ ಹಿಂದುಳಿದ ವರ್ಗದವರಿಗೆ ಅನ್ಯಾಯ ಆಗಿದೆ. ಸಂವಿಧಾನ ಏನು ಹೇಳುತ್ತೆ, ಎಲ್ಲರಿಗೂ ಸಮಪಾಲು, ಎಲ್ಲರಿಗೂ ಸಮಬಾಳು ಅಂತ ಹೇಳುತ್ತೆ. ಆದರೆ ಈ ಬಜೆಟ್ನಲ್ಲಿ ಯಾವುದೇ ಕೆಳವರ್ಗದವರಿಗೆ ಮತ್ತು ಹಿಂದುಳಿದ ವರ್ಗದವರಿಗೂ ಅನ್ಯಾಯವಾಗಿದೆ, ಕಡೆಗಣಿಸಲಾಗಿದೆ. ಹೀಗಾಗಿ ಈ ದೇಶದ ಜನ ಎಲ್ಲ ಜನಾಂಗದವರಿಗೂ ಕೂಡ ಏನಾದರೂ ವೋಟ್ ಬ್ಯಾಂಕ್ ಆಗಿ ಅವರು ಬಿ ಜೆ ಪಿದವರು ಏನು ಬಜೆಟ್ ಘೋಷಣೆ ಮಾಡಿದ್ದಾರೆ, ಅದು ಕೇವಲ ಅವರು ವೋಟ್ ಬ್ಯಾಂಕ್ ಆಗಿ ಬಜೆಟ್ ಘೋಷಣೆ ಮಾಡಿರ್ತಾರೆ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ. ಇವತ್ತ ಜಿಲ್ಲಾ ಘಟಕದ ವತಿಯಿಂದ ಬೀದರ್ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಪದಾಧಿಕಾರಿಗಳು ಹಾಗೂ ರಾಜ್ಯ ನಾಯಕರುಗಳು ಎಲ್ಲರೂ ಸೇರಿ ಇವತ್ತು ಈ ಪತ್ರಿಕಾಗೋಷ್ಠಿ ಮಾಡ್ತಾ ಇದ್ದೀವಿ. ಹೀಗಾಗಿ ಈ ಕೇಂದ್ರದ ಏನು ಬಜೆಟ್ ಮಂಡನೆ ಮಾಡಿದ್ದಾರೆ, ಅದು ಅವೈಜ್ಞಾನಿಕವಾಗಿರ್ತದೆ. ಇದನ್ನು ನಾವು ನಮ್ಮ ಪಕ್ಷದ ವತಿಯಿಂದ ಖಂಡಿಸ್ತೀವಿ. ಯಾಕಂದ್ರೆ ಈ ಹಳೆ ಈ ಹಿಂದೆನೂ ಕೂಡ ಯಾವುದೇ ಒಂದು ಮೀಸಲಿಟ್ಟಿರೋ ಈ ಬಜೆಟಲ್ಲಿ ಮತ್ತೆ ಇವಾಗ ಇವು ಇವಾಗಲೂ ಕೂಡ ಯಾವುದೇ ಅಭಿವೃದ್ಧಿ ಕಾಣ್ತಾ ಇಲ್ಲ ಇದರಲ್ಲಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಈ ಪತ್ರಿಕೆಗೋಷ್ಠಿ ತಾವೆಲ್ಲ ಬಂದಿದ್ರಿ, ಇಷ್ಟನ್ನು ಹೇಳಿ ನನ್ನ ಮಾತಿಗೆ ಮುಗಿಸ್ತೀನಿ.
ಸರ್, ಕೆ ಮೀಸಲಾತಿಯನ್ನು ಪಡೆದು ಸಂಸದರಾಗಿ ನಮ್ಮ ರಾಜ್ಯದಿಂದ ಹೋಗಿ ಕುಂತವರು ನಮ್ಮ ರಾಜ್ಯಕ್ಕೆ ಯಾಕೆ ನಮ್ಮ ರಾಜ್ಯದ ಕುರಿತು ಚಿಂತನೆ ಮಾಡ್ತಿಲ್ವೋ, ನಮ್ಮ ರಾಜ್ಯಕ್ಕೆ ಬಜೆಟ್ ಬೇಕಂತ ಕೇಳ್ತಾ ಇಲ್ವೋ, ಏನಾಗಿದೆ ಸರ್?
ಹ್ಮ್ ಹ್ಮ್
ಮತ್ತು ನೀವು ಯಾಕೆ ಇಷ್ಟು ವಿಳಂಬ?
ನಾಯಕರುಗಳು ಎಲ್ಲ ಜಿಲ್ಲೆಯಲ್ಲಿ ಮಾಡಿದ್ದಾರೆ. ನಿನ್ನೆ ಎರಡು ದಿವಸ ನಾವು ಬೇರೆ ಕಡೆ ಇರೋದ್ರಿಂದ ಪತ್ರಿಕಾಗೋಷ್ಠಿ ಮಾಡಲಿಕ್ಕೆ ವಿಳಂಬ ಆಯ್ತು ಎರಡು ದಿವಸ, ಹಾಗಾಗಿ ಇವತ್ತು ಕರೆದಿದ್ದೀವಿ. ಈಗ ಏನು ಮೀಸಲು ಕ್ಷೇತ್ರದಿಂದ ಏನು ಸಂಸದರಾಗಿ ಗೆದ್ದು ಹೋಗ್ತಾ ಇದಾರ ಅವರೆಲ್ಲರೂ ಕೂಡ ಅವು ಬ್ರಾಹ್ಮಣವಾದಿ ಪಕ್ಷಗಳಿಗೆ ಏನದಂತಂದ್ರೆ ಅವರು ಗುಲಾಮ್ತನದಿಂದ ಅವರು ಆಯ್ಕೆಯಾಗಿ ಅವರು ಗುಲಾಮ್ತನ ಮಾಡ್ತಾ ಇದ್ದಾರೆ. ಹಾಗಾಗಿ ಅವರು ಸಂವಿಧಾನದ ಆಶಯಗಳು ಎತ್ತಿಹಿಡಿಯುವಂತ ಕೆಲಸ ಮಾಡ್ತಾ ಇಲ್ಲ. ಇದು ವಿಪರ್ಯಾಸ ಇದೆ. ಅಷ್ಟು ಸುಲಭವಾದ ಕೆಲಸ ಇಲ್ಲ. ಯಾಕಂದ್ರೆ ಅವರು ಬಹುಮತದಲ್ಲಿ ಬಂದಿದ್ದಾರೆ ಅಂತ ಹೇಳಿ ಏನೋ ಒಂದು ಹೇಳಿಕೆ ಕೊಡ್ತಿರ್ಬೋದು ಬಿಜೆಪಿ ಸರ್ಕಾರ. ಆದ್ರೆ ಈ ದೇಶದ S C S T O B C minority ಎಲ್ಲಾ ಜನಾಂಗದವರು ಹಾಗೂ ಏನು ಸಂವಿಧಾನದ ಅನುಯಾಯಿಗಳಿದ್ದಾರೆ ಈ ದೇಶದಲ್ಲಿ ಕ್ರಾಂತಿಯನ್ನು ಮಾಡ್ತಾರೆ. ಹೀಗಾಗಿ ಸಂವಿಧಾನ ಬದಲಾಯಿಸೋದು ಅಷ್ಟು ಸುಲಭ ಅಲ್ಲ. ಅವ್ರು ಹೇಳಿಕೆ ಯಾಕೆ ಕೊಡ್ತಾರೆ ಅಂದ್ರೆ ಎಲ್ಲ ಜಗ ಜಾತಿ ಮಧ್ಯದಲ್ಲಿ ಜಗಳ ಆಗ್ಬೇಕು, ಈ ದೇಶದಲ್ಲಿ ಏನೋ ಕೋಮುವಾದ ಇರಬೇಕು, ಅವರು ಅಧಿಕಾರದಲ್ಲಿ ಇರ್ಬೇಕು ಅನ್ನೋದು ಒಂದು ಆಶೆಯಿಂದ ಅವ್ರು ಹೇಳಿಕೆ ಕೊಡ್ತಾರೆ ಅಷ್ಟೇ.
ಬಿಜೆಪಿ ಪರನೂ ಅಲ್ಲ, ನಾವು ರಾಷ್ಟ್ರೀಯ ಬಹುಜನ ಸಮಾಜ ಪಕ್ಷ ಒಂದು ರಾಷ್ಟ್ರೀಯ ಪಕ್ಷ, ನಾವು ಅವ್ರ ಪರನೂ ಅಲ್ಲ ಇವ್ರ ಪರನೂ ಅಲ್ಲ. ನಾನು ಹೇಳೋ ಉದ್ದೇಶ ಏನಂತಂದ್ರೆ, ಕಳೆದ ಬಾರಿ ಬಜೆಟ್ ಅಲ್ಲಿ ಕೃಷಿಗೆ ಎರಡು ಪಾಯಿಂಟ್ ನಾಲ್ಕು ಏಳು ಪರ್ಸೆಂಟ್ ಕೊಟ್ಟಿದೆ. ಕಾಂಗ್ರೆಸ್ ಸರ್ಕಾರ ಇರ್ಬೋದು, ಮತ್ತೆ ಯಾವ್ದೋ ಸರ್ಕಾರ ಕೊಟ್ಟಿರ್ಬೋದು. ಆದ್ರೆ ಬಿಜೆಪಿ ಸರ್ಕಾರ ಏನ್ ಹೇಳ್ಕೊಂಡು ಈ ದೇಶದಲ್ಲಿ ಅಧಿಕಾರಕ್ಕೆ ಬಂತು? ಕಾಂಗ್ರೆಸ್ ಎಪ್ಪತ್ತು ವರ್ಷ ಈ ದೇಶನ ಲೂಟಿ ಮಾಡಿದೆ, ನಾವು ನಿಮ್ಮನ್ನೆಲ್ಲ ತಿದ್ದಿ ತೀಡಿ ಇಡೀ ಇಡೀ ವಿಶ್ವನೇ ವಿಶ್ವಗುರು ಮಾಡ್ತೀವಿ ಭಾರತನ ಮತ್ತೊಮ್ಮೆ ಅಂತ ಹೇಳಿ ತಾವು ಅಧಿಕಾರಕ್ಕೆ ಬಂದಿರೋರು ಬಿಜೆಪಿ ಅವರು. ಕೃಷಿ ಕ್ಷೇತ್ರ ನಮ್ಮ ಭಾರತದಲ್ಲಿ ಎಂಬತ್ತು ಪರ್ಸೆಂಟ್ ಜನ ಇವತ್ತಿಗೂ ಸಹ ಕೃಷಿ ಮೇಲೆ ಅವಲಂಬಿತರಾಗಿದ್ದಾರೆ. ಎರಡು ಪಾಯಿಂಟ್ ನಾಲ್ಕು ಪರ್ಸೆಂಟ್ ಇರ್ತ ನಾಲ್ಕು ಏಳು ಪರ್ಸೆಂಟ್ ಇರ್ತಕ್ಕಂಥ ಕೃಷಿ ಬಜೆಟ್ ನ ಕಡಿತಗೊಳಿಸಿ ಒಂದು ಪಾಯಿಂಟ್ ಏಳು ಐದು ಪರ್ಸೆಂಟ್ ಇಳಿಸಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ದು ತಪ್ಪಿದೆ, ಬಿಜೆಪಿದು ತಪ್ಪಿದೆ. ಯಾಕಂತಂದ್ರೆ ತೊಂಬತ್ತು ಜನ ಎಂ ಪಿ ಇವತ್ತು ಸಂಸತ್ತಲ್ಲಿ ಕಾಂಗ್ರೆಸ್ ಅವರು ಇದ್ದಾರೆ. ಇವ್ರದ್ದು ಒಂದು ನೈತಿಕ ಹಕ್ಕಿ, ನೈತಿಕತೆ ಕಳೆದುಕೊಂಡಿದ್ದಾರೆ ಕಾಂಗ್ರೆಸ್ ಅವರು. ಯಾಕಂತಂದ್ರೆ ತೊಂಬತ್ತು ಜನ ಎಂ ಪಿಗಳು ಇರ್ತಕ್ಕಂಥ ವಿರೋಧ ಪಕ್ಷದ ಕಾಂಗ್ರೆಸ್ ಅವರು ಈ ಬಜೆಟ್ ಮೇಲೆ ಯಾವುದೇ ಒಂದು ವಿರೋಧನೆ ವ್ಯಕ್ತಪಡಿಸ್ತಾ ಇಲ್ಲ. ಇವಾಗ ನೀವು ಮೊದಲೇ ಒಂದು ಪ್ರಶ್ನೆ ಕೇಳಿದ್ರಿ, ಮೀಸಲು ಕ್ಷೇತ್ರದಿಂದ ಹೋಗಿರ್ತಕ್ಕಂಥ ಎಂ ಪಿಗಳು, ಕರ್ನಾಟಕದಿಂದ ಹೋಗಿರ್ತಕ್ಕಂಥ ಎಂ ಪಿಗಳು ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಅನುದಾನ ತರಕ್ಕೆ ವಿಫಲ ಆಗಿದ್ದಾರೆ ಅಂತ ಹೇಳಿ ನಾನ್ ಹೇಳಕ್ ಇಷ್ಟಪಡ್ತೀನಿ. ಇದು ನಾನ್ ಹೇಳ್ತಾ ಇಲ್ಲ, ಬಾಬಾ ಸಾಹೇಬರು ಎಪ್ಪತ್ತು ವರ್ಷಗಳ ಹಿಂದೆನೆ ಹೇಳಿದ್ರು, ನೀವು ಕಾಂಗ್ರೆಸ್ ಅಂತ ಪಕ್ಷಗಳಿಗೆ ಗುಲಾಮರಾಗಿ ಹೋಗುವುದು ನಮ್ಮ ಸಮಾಜದ ಏಳಿಗೆಗಾಗಲ್ಲ. ಒಂದು ಇಂಗ್ಲಿಷ್ ಅಲ್ಲಿ ಒಂದು ಮಾತು ಹೇಳ್ತಾರೆ, ಕಾಂಗ್ರೆಸ್ ಮತ್ತು ಬಿಜೆಪಿಯಲ್ಲಿ ಗೆದ್ದಿರ್ತಕ್ಕಂಥ ಎಂ ಪಿ ಎಂ ಎಲ್ ಎಗಳು ಯಾವ ರೀತಿ ಇದಾರೆ ಅಂತಂದ್ರೆ ಮಜಲ್ಡ್ ಡಾಗ್ಸ್ ಅಂತ ಹೇಳಿ ಬಾಬಾ ಸಾಹೇಬರು ಒಂದು ಪದ ಬಳಸಿದ್ರು. ಮಜಲ್ಡ್ ಡಾಗ್ಸ್ ಅಂತಂದ್ರೆ ಬಾಯಿ ಕಟ್ಟಿದ ನಾಯಿಗಳು. ಮೀಸಲು ಕ್ಷೇತ್ರದಿಂದ ಗೆದ್ದಿರ್ತಕ್ಕಂಥ ಎಂ ಪಿ ಎಂ ಎಲ್ ಎಗಳು ಅವರ ಪಕ್ಷದ ಗುಲಾಮರೇ ಹೊರತು ಸಮಾಜದ ಗುಲಾಮರಾಗ್ಲಿಕ್ಕೆ ಸಾಧ್ಯ ಇಲ್ಲ. ಅವರ ಪಕ್ಷದ ನಾಯಿಗಳೇ ಹೊರತು ಸಮಾಜದ ನಿಯತ್ತಿನ ನಾಯಿಗಳಾಗಿ ಇವತ್ತಿಗೂ ಸಹ ಅವರು ಇದಾಗಿಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ಗೂ ವಿರೋಧ ವ್ಯಕ್ತಪಡಿಸ್ತೀವಿ, ಯಾಕೆ ಬಿಜೆಪಿಗೂ ವಿರೋಧ ವ್ಯಕ್ತಪಡಿಸ್ತೀವಿ. ಕಾಂಗ್ರೆಸ್ ಅಧಿಕಾರದಲ್ಲಿದ್ದಾಗ ಎಪ್ಪತ್ತೆಂಟು ಬಾರಿ ಸಂವಿಧಾನನ ತಿದ್ದುಪಡಿ ಮಾಡಿದ್ದಾರೆ. ಬಿಜೆಪಿ ಅವರು ಓಪನ್ ಆಗಿ ಹೇಳ್ತಾ ಇರ್ಬೋದು ನಾವು ಸಂವಿಧಾನ ಬದಲಾವಣೆ ಮಾಡ್ತೀವಿ ಅಂತ ಹೇಳಿ. ಆದ್ರೆ ಎಪ್ಪತ್ತು ವರ್ಷಗಳ ಆಳ್ವಿಕೆಯಲ್ಲಿ ಕಾಂಗ್ರೆಸ್ ಅವರು ಎಪ್ಪತ್ತೆಂಟು ಬಾರಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಸಂವಿಧಾನನ ತುಂಬಾ ಒಂದು ಜರ್ಜರಿ ಸ್ಥಿತಿಗೆ ತಂದು ನಿಲ್ಲಿಸಿರ್ತಕ್ಕಂಥ ಮೊದಲನೇ ಶ್ರೇಯ ಯಾರಿಗಾದ್ರೂ ಅದು ಸಲ್ತದ ಅಂತಂದ್ರೆ ಅದು ಕಾಂಗ್ರೆಸ್ ಅವರಿಗೆ ಸಲ್ತದ ಸರ್.
ಸರ್, ಮತ್ತೊಂದು ಮಾತು ಹೇಳಿದ್ರಿ, ಯಾವುದೇ ಉನ್ನತಿ
ಸಾಮಾನ್ಯವಾಗಿ ಒಂದು ಕ್ರಾಸ್ ಚೆಕ್ ಮಾಡ್ಕೊಳ್ಬಹುದು ಸರ್. ನಾನು ಈ ಪತ್ರಿಕಾಗೋಷ್ಠಿ ಮೂಲಕ ಹೇಳೋದಿಷ್ಟೇ, ಈ ದೇಶದಲ್ಲಿ ರಸ್ತೆ ಮತ್ತು ಕಾಮಗಾರಿನ ಸಂಪೂರ್ಣವಾಗಿ ಎ ಕ್ಲಾಸ್ಗೆ ಒಯ್ದಿದ್ದಾರೆ ಯಾರು P W D minister Nitin Gadkari ಅವರು ಅಂತ ಹೇಳಿದ್ರು ಸರ್. ಸರಿ, ಒಪ್ಕೊಳ್ಳೋಣ. ಈ ದೇಶದಲ್ಲಿ ಇವತ್ತಿಗೂ ಸಹ ಎಂಬತ್ತು ಪರ್ಸೆಂಟ್ ಜನ ಕೃಷಿ ಮೇಲೆ ಅವಲಂಬಿತರಾಗಿರೋರು ಮತ್ತು ಭೂರಹಿತ ಕಾರ್ಮಿಕರಾಗಿದ್ದಾರೆ. ಅವರಿಗೆ ನಿಗದಿತವಾದ ಭೂಮಿನೇ ಇಲ್ಲ. ಪಟ್ಟ ಜಮೀನಿದ್ರೆ ಇನಾಮಿ ಜಮೀನು ಅಂತ ಹೇಳಿ ಸರ್ಕಾರಿ ವಲಯದಲ್ಲಿ ಅರಣ್ಯ ಇಲಾಖೆಯವರು ಸಸಿಗಳನ್ನು ನೆಡುವ ಮೂಲಕ ಆ ಜಮೀನನ್ನ ಕಸಿದುಕೊಳ್ತಾರೆ. ಇನ್ನು ಉಳಿದಿರ್ತಕ್ಕಂಥ ಈ ಎಪ್ಪತ್ತು ಪರ್ಸೆಂಟ್ ಜನ ರೈತರು ಬೇರೆಯವ್ರ ಭೂಮಿ ಮೇಲೆ ಅವಲಂಬಿತರಾಗಿದ್ದಾರೆ. ಇವಾಗ ನಾನು ಹೇಳೋದು ಏನಂತಂದ್ರೆ, ತಾವು ಕೇಳಿರೋ ಪ್ರಶ್ನೆಗೆ ನೇರ ಉತ್ತರ ಸರ್, ಎಂಬತ್ತು ಪರ್ಸೆಂಟ್ ಬಡವರು ಇರ್ತಕ್ಕಂಥ ಈ ದೇಶದಲ್ಲಿ ಯಾವ ಒಬ್ಬ ಉನ್ನತ ಸ್ಥಾನದಲ್ಲಿರ್ತಕ್ಕಂಥ S C S T O B C business ಮ್ಯಾನ್ಗಳು transport ಇಂಡಸ್ಟ್ರಿಯಲ್ಲಿ ಇದ್ದಾರೆ ಸರ್, ತಾವು ಹೇಳಬೇಕು. ಯಾವ ಲಾರಿ ಮತ್ತು ಸರಕು ಸಾಗಣೆಯಲ್ಲಿ ದೊಡ್ಡ ಮಟ್ಟದ ಒಂದು ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಆಗಿರ್ಲಿ, ಬಸ್ ಆಗಿರ್ಲಿ, ಲಾರಿ ಆಗಿರ್ಲಿ, ಸಣ್ಣ ಗೂಡ್ಸ್ ವಾಹನಗಳಾಗಿರ್ಲಿ, ಈ ದೇಶದಲ್ಲಿರ್ತಕ್ಕಂಥ ಯಾವುದೇ ಎಂಬತ್ತು ಪರ್ಸೆಂಟ್ ಜನರ ಹತ್ರ ಇದು ಯಾವುದೇ ಅಲ್ಲ. ಇದು ಕೇವಲ ಕಾರ್ಪೊರೇಟರ್ ಸೆಕ್ಟರ್ಗಳಿಗೆ ಒಂದು ಹೆಲ್ಪ್ ಆಗಲ್ಲ ಅಂತ ಹೇಳಿ ನಿತಿನ್ ಗಡ್ಕರಿ ಅವರು ಮಾಡಿದ್ದಾರೆ. ಅದು ನೇರವಾಗಿ ಅದಾನಿ ಮತ್ತು ಅಂಬಾನಿ ಅಂತ ಈ ದೇಶದ ಲೂಟಿಕೋರರಿಗೆ ಮಾತ್ರ ಹೆಲ್ಪ್ ಆಗುತ್ತೆ ಸರ್, ಈ ದೇಶದ ಸಾಮಾನ್ಯ ಜನರಿಗೆ.